ಹಲೋ, ನಾನೆಲ್ಲ ಸ್ಟಾರ್ ವೀಕ್ಷಕರಿಗೆ ನಮಸ್ಕಾರಗಳು and welcome back to my NaguSkyline channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮಾತ್ರ ತಡ ಮಾಡದೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಒಂದು ಚಾಟ್ ಆಗಿರುವಂತಹ ರೆಸಿಪಿ ನಾನು ಮಾಡ್ತಾ ಇದ್ದೀನಿ. ಸೈಡ್ ಹೋದ ತಕ್ಷಣ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ ತನಕ ನಾವು ಯಾವ್ದನ್ನು ತಿನ್ನಕ್ಕೆ ಇಷ್ಟಪಡ್ತೀವಿ ಹೇಳ್ರಿ? ಬೆಳಗಿನ ಟೈಮ್ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಮತ್ತು ಸಂಜಿಕರ ಆಗಿರ್ಬೋದು. ಈ ಮೂರು ಟೈಮ್ ಒಳಗೂ ನಾವು ಹೊರಗೆ ಹೊಂಟೀವಿ ಅಂತ ಹೇಳಿದ್ರೆ ಪಟ್ ಅಂತ ನಮ್ಮ ಕಣ್ಣಿಗೆ ಕಾಣುವಂಥದ್ದು panipuri. ಸೊ ಇವತ್ತು ನಾನು ಚಟ್ಪಟ್ ಮಸಾಲ ರೆಡಿ ಮಾಡಿಬಿಟ್ಟು ಅದಕ್ಕೆ ಪಟ ಪಟ ಅಂತ ಹೇಳಿ ಪೂರಿ ರೆಡಿ ಮಾಡಿ ಅದನ್ನು ಮಾಡೋ ವಿಧಾನನ ನೋಡ್ಕೊಳ್ಳೋಣ. ತಡ ಮಾಡ್ದೆ ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ, let start. So okay star ವೀಕ್ಷಕರೇ, ಬರ್ರಿ ಈಗ ನಾವು ಪಾನಿಪುರಿ ಮಾಡೋಕೆ ಏನೇನು ಬೇಕು ಅಂತ ಹೇಳಿ ಇಂಗ್ರೀಡಿಯೆಂಟ್ಸ್ ನೋಡೋಣ್ರಿ. ಮೊದಲದಾಗಿ ನಮಗೆ ಬೇಕಾಗಿರೋವಂಥದ್ದು ನಾನು ಎರಡು ಈ ಗಾತ್ರದ ಎರಡು ಆಲೂಗಡ್ಡಿನ ತೊಗೊಂಡೇನಿ ರೀ. ಕಡ್ಲಿ ಕಾಳು ತೊಗೊಂಡೇನಿ. ಈ ಕಡ್ಲಿ ಕಾಳನ್ನ ನಾವು ರಾತ್ರಿ ಎಲ್ಲ ನೆನೆಸಿಟ್ರೆ ಸಾಯಂಕಾಲ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂದ್ರೆ ನಾವು ಬೆಳಿಗ್ಗೆನೂ ನೆನೆಯಾಕಿಟ್ಟು ಸಂಜೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು ರೀ. ನಾನು ಇದನ್ನು ಒಂದು ಕಪ್ಪಷ್ಟು ತೊಗೊಂಡೇನಿ ರೀ. ಹುಣಸೆ ಹಣ್ಣು ರೀ, ನಾನು ಒಂದು ಇಷ್ಟು ಗಾತ್ರದ ನಾನು ಹುಣಸೆ ಹಣ್ಣು ನೆನೆಯಕ್ಕೆ ಹಾಕಿದ್ದೆ. ಏನಾರ ಒಂದು 4 ಅವರ್ ಮುಂಚೆ ಮಾಡ್ತೀನಿ ಅಂತಂದು ಹೇಳಿದಾಗ ನೀವು ಅದ್ರ ಬಿಫೋರ ನೀವು ನೆನೆಯಕ್ಕೆ ಹಾಕೋರಿ. ನಾನು 6 ಇಷ್ಟು ಸಣ್ಣ ಸಣ್ಣ 6 ಮೆಣಸಿನ್ಕಾಯಿ ತೊಗೊತೇನೆ ರೀ. ಇದು ಉತ್ತರ ಕರ್ನಾಟಕದ ಇದು ಮೆಣಸಿನ್ಕಾಯಿ ಗಿಡ್ಗಾಯಿ ಭಾಳ ಖಾರ ಇರ್ತೈತಿ. ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿನ ತಗೋರಿ. ಕೊತ್ತಂಬರಿ ರೀ, ಈ ಕೊತ್ತಂಬರಿನ ನಾನು ಹೆಚ್ಕೊಂಡು ಇಟ್ಕೊಂಡೀನಿ. ನಾವು ಪಾನಿಪುರಿ ಅಂದ ತಕ್ಷಣ ಬೇಕಾಗಿರುವಂಥದ್ದು ಸ್ಪೆಷಲ್ ಎರಡು ಇಂಗ್ರೀಡಿಯೆಂಟ್ಸ್ ಅದಾವ್ರಿ. ಅದ್ರಾಗ ಇದು ಒಂದು ಫಸ್ಟ್ ಪುದೀನ ಎಲಿ. ಈ ಪುದೀನ ಎಲಿನ ಅದಕ್ಕೆ ಸಖತ್ ಟೇಸ್ಟ್ ಕೊಡುವಂಥದ್ರಿ. ಆಮೇಲೆ ಇದನ್ನ ಎಷ್ಟು ತಗೋಬೇಕು ಅಂತಂದ್ರೆ ಇಲ್ಲಿ ನೋಡ್ರಿ, ಒಂದು ಹಿಡಿಯಷ್ಟು ನಾನು ರೀ. ಸೆಕೆಂಡ್ ಮೇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು black salt. Black salt taste ಕೊಡೋದ್ರಿ. ನೋಡ್ರಿ ಇಲ್ಲಿ ಹಿಂಗೆ ಇರ್ತೈತಿ ಇದು ಬ್ಲ್ಯಾಕ್ ಸಾಲ್ಟ್. ಆಮೇಲೆ ಇದ್ರದ್ದೊಂದು ನಾನು ಸ್ಮಾಲ್ ಆಗಿ ಒಂದು ಯೂಸ್ ಹೇಳ್ತೀನಿ. ಇದು ಬ್ಲ್ಯಾಕ್ ಸಾಲ್ಟ್ ಡೈಜೆಷನಿಗೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಸ್ವಲ್ಪ ಬಿಸಿನೀರು ಇಲ್ಲ ಉಗುರು ಬೆಚ್ಚನ ನೀರು, ಇಲ್ಲ ಅಂದ್ರೆ ನಾರ್ಮಲ್ ವಾಟರ್, ಮೂರದ್ರೊಳಗೂ ನಾವು ಇದನ್ನು ಹಾಕ್ಕೊಂಡು ಕುಡಿಬೋದ್ರಿ. ಹೆವಿ ನಮ್ಗೆ ಗ್ಯಾಸ್ಟ್ರಿಕ್ ಆಗಿರ್ತೈತಿ, ಅದಾದಮೇಲೆ ನಮ್ಗೆ ಊಟ ಮಾಡಿ ಹೆವಿ ಆಗೋಗಿರುತ್ತೆ, ಅವಾಗಿದು ಡೈಜೆಷನ್ಗೆ ಭಾಳ ಒಳ್ಳೇದ್ರಿ. ಒಂದು ಫುಲ್ ಇಷ್ಟು ದೊಡ್ಡ ಗ್ಲಾಸಿಗೆ ನಾವು ಅರ್ಧ ಸ್ಪೂನ್ ಅಳತಿ ಹಾಕ್ಕೊಂಡು ಕುಡಿಬೋದು. ಸೊ ನಾ ಈಗ ಇದನ್ನ 2 ಸ್ಪೂನು ತೊಗೊಂಡೇನ್ರಿ. ಉಳ್ಳಾಗಡ್ಡಿ ರೀ, ಇಷ್ಟು ಸಣ್ಣದು ತೊಗೊಂಡೇನ್ರಿ ನಾವು ಉಳ್ಳಾಗಡ್ಡಿನ. ನಿಮ್ ಡಿಪೆಂಡ್ ಅಪಾನ್ ಎಷ್ಟು ಜನ ಆದ್ರಿ ಅದ್ರ ಮ್ಯಾಲೆ ತಗೋರಿ. ಭಾಳ ಅಂದ್ರೆ ಸಣ್ಣಗೆ ಚಾಪ್ ಮಾಡ್ಬೇಕ್ರಿ ಇದನ್ನ. ಇಲ್ಲಿ ನೋಡ್ರಿ, ಇಷ್ಟಿಷ್ಟು ಸಣ್ಣಗೆ ಚಾಪ್ ಮಾಡ್ಬೇಕು. ಈ ಉಪ್ಪನ್ನ ನಾನು ಇದನ್ನು ಆಪ್ಷನಲ್ ಆಗಿ ತೊಗೊತೀನಿ. ಯಾಕಂದ್ರೆ ನಾನು ಪರ್ಸ್ನಲಿ ನಾನು ಬ್ಲ್ಯಾಕ್ ಸಾಲ್ಟ್ಗೆ ನಾನು ಇರೋದ್ರಿಂದ ನನಗೆ ಡೈಜೆಷನ್ಗೂ ಒಳ್ಳೇದಾಗುತ್ತೆ. ಸೊ ಆಮೇಲೆ ಟೇಸ್ಟು ಚೆನ್ನಾಗಿ ಕೊಡುತ್ತಂತ ನಾನು ಈ ಉಪ್ಪನ್ನ ನಾನು ಹಾಕಂಗಿಲ್ಲ ರೀ. ಬಟ್ ನಿಮ್ಗೆ ಇದನ್ನು ಹಾಕೋರಿದ್ರೆ ಹಾಕಬಹುದು ಅಂತ ಹೇಳಿ ನಾನು ಇದನ್ನು ತೋರ್ಸಾತೀನಿ. ಇದು ಬಂದು ಒಂದು ಸ್ಪೂನ್ ತೊಗೊಂಡ್ರೆ ಸಾಕ್ರಿ. ಸ್ನೇಹಿತರೆ, ಮೇನಾಗಿ ಪಾನಿಪುರಿ ಅಂತ ಬಂದ ತಕ್ಷಣ ನಮಗೆ ಬೇಕಾಗಿರುವಂತಹದ್ದು ಪಾನಿ. ಇಲ್ಲಿ ನೋಡ್ರಿ, ಅದ್ರ ಜೊತೆಗೆ ಪೂರಿ ಬೇಕು. ಇದು ಬಂದು ರೆಡಿಮೇಡ್ ಪೂರಿನ ನಾನು ತೊಗೊಂಡೇನ್ರಿ. ಇದನ್ನ ಒಂದು 2 ಬಾಟ್ಲಷ್ಟು ಅಂದ್ರೆ ಈ ಎಷ್ಟು ಐತ್ರಿ, ಇದು 2 ಗಾತ್ರದಷ್ಟು ನಾನು ತೊಗೊಂಡೀನಿ. ಕಡ್ಲಿನ ಇದ್ರಾಗ ಹಾಕೊಳ್ಳೋದು. ಆಲೂಗಡ್ಡಿ ಐತಲ್ಲ, ಈ 2 ಆಲೂಗಡ್ಡಿನ ಪೀಸ್ ಮಾಡಿ ಇದ್ರಾಗ ಹಾಕೋಬೇಕ್ರಿ. 2 ಹೋಳಾಗಿ ನಾವು ಇದನ್ನ ಮಾಡ್ಕೋಬಹುದು. ಎರಡೂನು ಒಟ್ಟಿಗೆ ಕುದಿಸ್ಬೋದನ್ರಿ ಮೇಡಮ್, ಯಾಕಂದ್ರ ಎರಡೂನು ಹಾಕ್ಬಾರ್ದು ಅಂತ ಹೇಳ್ತಾರ ಅಂತ ಅನ್ನೋದು ಯಾವುದು ತಲೆಯಾಗ ಇಟ್ಕೋಬೇಡ್ರಿ. ಎರಡೂನು ಒಟ್ಟೊಟ್ಟಿಗೆ ಕುದಿಸ್ರಿ. ಒಂದು 3 ವಿಷಲ್ ಒಳಗ ಎರಡು ಕುದ್ದು ಹೋಗುತ್ತೆ. ಮತ್ತೊಂದು ಸಪ್ರೇಟ್ ಕಡ್ಲಿಕಾಳು ಒಂದ್ಸತಿ ಕುದಿಸೋದು, ಆಲೂಗಡ್ಡಿ ಒಂದ್ಸತಿ ಕುದಿಸೋದು ಮಾಡಬೇಡ್ರಿ. 3 ವಿಷಲ್ ಆದ್ರೆ ಎರಡು ಕರೆಕ್ಟಾಗಿ ಕುದ್ದಿರುತ್ತೆ. ಅದು ಹೈ ಫ್ಲೇಮ್ನಾಗಿಟ್ಟು ಕುದಿಸ್ರಿ. ಗ್ಯಾಸ್ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ ಇಡ್ತೀನಿ ರೀ. ಗ್ಯಾಸ್ನ ಆನ್ ಮಾಡ್ಕೋತೀನಿ. ಆಮೇಲೆ ಹೈ ಫ್ಲೇಮ್ ಒಳಗೆ ನಾನು ಇದನ್ನ ಇಟ್ಕೋತೀನಿ ರೀ. ಈ 3 ವಿಷಲ್ ಆಗಲಿ ರೀ. ಈ 3 ವಿಷಲ್ ಆಗೋ ತನಕ ನಾವು ಪಾನಿಗೆ ಏನೇನು ಬೇಕು ಅಂತ ಹೇಳಿ ರೆಡಿ ಮಾಡ್ಕೊಳ್ಳೋ ಬರ್ರಿ. ಈಗ ತಡ ಮಾಡೋದು ಬೇಡ, ಮೊದಲು ಮಿಕ್ಸಿಗೆ ಹಾಕಿ ನಾ ಫಸ್ಟ್ ಪಾನಿ ರೆಡಿ ಮಾಡಿ ಒಂದು ಸ್ವಲ್ಪ ಟೇಸ್ಟ್ ನೋಡ್ಬೇಕು ನೋಡ್ರಿ. ಯಾಕಂದ್ರೆ ಅದು ಪಾನಿ ಅಂದ್ರೆ ಅಷ್ಟು ಇಷ್ಟ ನಮ್ಗೆ. ನಾವ ಸಣ್ಣ ಮಕ್ಳಾಗ್ಬಿಡ್ತೀವಿ ಪಾನಿಪುರಿ ಮಾಡೋ ಅಷ್ಟೊತ್ತಿಗಂದ್ರೆ. ಕೊತ್ತಂಬರಿ, ಪುದೀನ, ಮೆಣಸಿನಕಾಯಿ. ಇದಕ್ಕೆ ನೀರು ಹಾಕೊಂಡಿರ್ಲಿಲ್ರಿ. ಇಲ್ಲಿ ನೋಡ್ರಿ, ಪೇಸ್ಟ್ ಆಗಿಲ್ಲ. ನಿಮ್ಗೆ ಇದಕ್ಕಿಂತನೂ ಇನ್ನೂ ಫೈನ್ ಬೇಕು. ಈಗ ಇಷ್ಟಾದ್ರೆ ಸಾಕ್ರಿ. ಇದು ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ರಿ, ಭಾಳ ಬ್ಯಾಡ್ರಿ. ಒಂದು ಇಷ್ಟು ಫೈನಾಗಿ ಆಗೈತಿ. ನಾನು ಟೋಟಲಿ 2 ವಿಧಾನದೊಳಗೆ ನಿಮ್ಗೆ ತೋರಿಸಿದೆ. ಫೈನಾಗಿ ಮಾಡ್ಕೋಬೇಕನ್ನೋರು ಫೈನಾಗೂ ಮಾಡ್ಕೋರಿ, ಸ್ವಲ್ಪ ಹರಿಬಿರಿಯಾಗಿ ಮಿಕ್ಸಿ ಹಾಕೋಬೇಕನ್ನೋರು ಹಾಗೂ ಹಾಕೋಬೋದು ನೀವು, ಏನೂ ಪ್ರಾಬ್ಲಮ್ ಇಲ್ಲ. ನನಗೆ ಸ್ವಲ್ಪ ಹರಿಬಿರಿ ಇಷ್ಟ, ಅಂದ್ರೆ ಖಾರ ಸ್ವಲ್ಪ ತಿನ್ಬೇಕಾದ್ರೆ ಟೇಸ್ಟ್ ಕೊಡುತ್ತೆ. ನಾವು ತಗೊಂಡಿರುವಂತಹದ್ದು ಈ ಮಸಾಲೆನ ಇದಕ್ಕೆ ಡಬ್ರಿಗೆ ಹಾಕೊಳ್ಳೋಣ್ರಿ. ಹುಣಸೆ ಹಣ್ಣನ್ನ ಹಿಂಗೆ ನಾವು ಕಿವುಚ್ಬೇಕ್ರಿ, ಇದು ಒಳಗಿಂದೆಲ್ಲ ರಸ ಬಿಡ್ತೈತಿ. ನಾ ಹಿಂಗೆ ಸೋಸಿ ಹಾಕೋತೀನಿ, ಯಾಕಂದ್ರೆ ಅದು ಬಿದ್ದು ಬಿಡುತ್ತಲ್ಲ ಅಂತ ಹೇಳಿ. ಇದೇನೈತಿ ಇದನ್ನ ಹೊಳ್ಳಿ ನಾನು ತಕ್ಕೋತೀನಿ ರೀ. ಬ್ಲ್ಯಾಕ್ ಸಾಲ್ಟ್ ಆ್ಯಡ್ ಮಾಡ್ತೀನಿ ರೀ. ಅಂದ್ರೆ ಏನು ತೊಗೊಂಡಿನಿ ಅದನ್ನು ಹಾಕಾಕತ್ತೀನಿ ರೀ. ಸ್ಪೂನ್ಯಾಗಿಂದ ನಾನು ನಿಮ್ಗೆ ತೋರ್ಸಾತೀನಿ. ಇಲ್ಲಿ ನೋಡ್ರಿ.
ತಗೊಂಡು ಅದನ್ನು ಹಿಂಗೆ ಕೈ ಆಡಿಸ್ರಿ. ನಿಮಗೆ ಎಷ್ಟು ನೀರು ಬೇಕು, ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಿ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋರಿ. ಮತ್ತು ಅದ್ರ ಜೊತೆಗೆ ಖಾರನೂ ನೋಡ್ಕೋಬೇಕು, ನೀವು ಉಪ್ಪುನು ನೋಡ್ಕೊಂಡು ನೀರು ಸೇರಿಸ್ಕೋಬೇಕ್ರಿ. ಹಂಗೆ ಫುಲ್ ಒಂದು ಚರ್ಗಿ ನೀರು ಸೇರಿಸಿ ಮತ್ತು ಉಪ್ಪು ಹಾಕೋದು ಮತ್ತು ಮಿಕ್ಸಿ ಹಾಕೋದು ಆ ಥರ ಎಲ್ಲ ಮಾಡ್ಕೋಬೇಡ್ರಿ. ನಾನು ತೊಗೊಂಡಿರೋ ಅಳತಿಗೆ ಒಂದು ಚೊಂಬಷ್ಟು ಅಂದ್ರೆ ಒಂದು ಚರ್ಗಿ ಅಷ್ಟು ನೀರು ತೊಗೊಂಡ್ರಿ ಇದಕ್ಕೆ ಸಾಕಾಕೈತ್ರಿ. ನಾ ಟೇಸ್ಟ್ ನೋಡೋದು ಹೇಳ್ತೀನಿ ನೋಡ್ರಿ, ಹಿಂಗೆ ತಗೋತೀನಿ ರೀ. ಹಿಂಗೆ ತೊಗೊಂಡು ನಾನು ಟೇಸ್ಟ್ ನೋಡ್ತೀನಿ ಈಗ. ಸೂಪರ್, ವೆರಿ ಸೂಪರ್ ಆಗೈತ್ರಿ. ಖಾರನೂ ಹಂಗಾಗೈತಿ, ಉಪ್ಪು ಹಂಗಾಗೈತಿ, ಹುಳಿನೂ ಸಖತ್ ಟೇಸ್ಟ್ ಆಗೈತಿ. ನಾನು ಮಾಡಿರೋ ಅಳತಿಗೆ ಎಷ್ಟು ಜನ ತಿನ್ಬೋದು ಅಂದ್ರೆ ಒಂದು ಮಿನಿಮಮ್ 3 ಜನ ತಿನ್ಬೋದು, ಡಿಪೆಂಡ್ ಅಪಾನ್ ಅವ್ರು ಎಷ್ಟು ಪೂರಿ ತಿಂತಾರ ಅಂತ ಹೇಳಿ. ಆಲ್ರೆಡಿ ಕುಕ್ಕರ್ ಚಸ್ ಅಂತ ಸೌಂಡ್ ಬರತೈತಂದ್ರೆ ವಿಜಿಲ್ ಇನ್ನೇನು ಆಗುತ್ತೆ ಅಂತ ಹೇಳಿ. ಆ ವಿಜಿಲ್ ಆಗೋ ಅಷ್ಟೊತ್ತಿಗೆ ನಂದು ಮಸಾಲೆನೂ ರೆಡಿ ಮಾಡ್ಕೊಂಡ್ವಿ, ನೀರು ರೆಡಿ ಮಾಡ್ಕೊಂಡ್ವಿ. ಈ ಥರ ಮಾಡ್ಕೊಂಡ್ರೆ ನಿಮ್ಗಿನ್ನೂ ಟೈಮ್ ಸೇವ್ ಆಕೈತ್ರಿ. ಸೊ ಓಕೆ, 1 2 3 ಗ್ಯಾಸ್ನ ಆಫ್ ಮಾಡ್ಕೋತೀನಿ ರೀ. ನೋಡ್ಬಹುದು ಆಲೂಗಡ್ಡೆ ಹಿಂಗೆ ಕುದೈತಿ. ಇಲ್ಲಿ ನೋಡ್ಬೋದು ಕಾಳು ಈ ಥರ ಯಾವ ಥರ ಕುದಿಬೇಕು ಈ ಕಾಳನ್ನು ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇನ್ನೂ ಬಿಸಿ ಐತಿ. ಇಲ್ಲಿ ನೋಡ್ರಿ, ಹಿಂಗೆ ಒಂದ ಹೆಚ್ಚಿಗೆ ಹಿಂಗೆ ಹಿಚ್ಕಿದ್ರ ಇಲ್ಲೇ ಹಣ್ಣಾಗ್ಬಿಡ್ಬೇಕು. ಅಷ್ಟಕ್ಕೆ ಇಷ್ಟು ಕುದ್ರ ಕಾಳು ಸಾಕ್ರಿ. ಮ್ಯಾಲ್ಗಡೆ ಸಿಪ್ಪಿ ತೆಗೆದು ಇದಕ್ಕೆ ಏನೇನು ಹಾಕಿ ನಾವು ಆಲೂಗಡ್ಡೆ ಮಸಾಲೆ ರೆಡಿ ಮಾಡ್ಬೇಕನ್ನೋದು ನೋಡೋಣ್ರಿ. ಈಗ ಮ್ಯಾಗಿನ ಸಿಪ್ಪಿ ತೆಗ್ದೀನಿ. ಈಗ ಇದನ್ನ ಹಿಂಗೆ ಹಿಚ್ಚಕ್ಕೊಂತೀನಿ ರೀ. ಸೂಪರ್ ಫೈನ್ ಆಗೋಯ್ತು ಈಗ. ಇಲ್ಲಿ ನೋಡ್ರಿ, ಹಿಂಗೆ ಉಂಡೆ ಕಟ್ಟಿದ್ರು ಉಂಡೆ ಹದಕ್ಕಾಗತ್ತೆ. ಕಟ್ ಮಾಡ್ಕೊಂಡಿರುವಂಥದ್ದು ಉಳ್ಳಾಗಡ್ಡಿ, ಬ್ಲ್ಯಾಕ್ ಸಾಲ್ಟನ್ನ ನಾನು ಹಾಕೋತೇನೆ ರೀ. ಚಾಟ್ ಮಸಾಲ ಯೂಸ್ ಮಾಡ್ತೀನಿ. ಮನ್ಯಾಗಿದ್ರೆ ಯೂಸ್ ಮಾಡ್ಕೊರಿ, ಇಲ್ಲ ಅಂದ್ರೆ ಏನು ಹಾಕೋಬೇಕನ್ನೋ ನೆಸೆಸಿಟಿ ಇಲ್ಲ. ನಾನು ನಿಮಗೆ ಎಷ್ಟು ಬೇಕು ಅಷ್ಟು ಪುಡಿ ಸೇರಿಸ್ಕೊಳ್ರಿ, ಅಷ್ಟು ಇಷ್ಟು ಅಂತಲ್ಲ. ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕೋರಿ, ಅದನ್ನು ಮತ್ತೆ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ಈ ಥರ ಒಂದು ನಾನು ಪುರಿನ ಕರ್ಕೊಳಕ್ಕೆ ಇಟ್ಕೊಂಡೇನ್ರಿ. ನಿಮ್ಗೆ ಯಾವ ಥರ ಕನ್ವೀನಿಯೆಂಟ್ ಆಗುತ್ತೆ ಆ ಥರ ನೀವು ಪೂರಿ ಕರ್ಕೊಳಕ್ಕೆ ಇಟ್ಕೋರಿ. ಈಗ ನಾನು ಗ್ಯಾಸ್ನ ಆನ್ ಮಾಡ್ತಿದ್ದೀನಿ. ಹೈ ಫ್ಲೇಮ್ ಒಳಗೆ ನಾನು ಇಡ್ತೇನೆ ರೀ ಇದನ್ನು. ಎಣ್ಣೆ ಹಾಕ್ಕೊಳ್ತೀನಿ ರೀ. ಎಣ್ಣೆ ಏನು ಇದಕ್ಕೆ ಜಾಸ್ತಿ ಬ್ಯಾಡ್ರಿ, ಅದು ಪೂರಿ ಅದ್ರ ಒಳಗಡೆ ಡಿಪ್ ಆದ್ರೆ ಅಷ್ಟೇ ಸಾಕ್ರಿ. ಸೊ ಓಕೆ ಸ್ನೇಹಿತರೆ, ಈಗ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ಇದು ನೋಡ್ರಿ ಮ್ಯಾಲೆ ಬಂತು, ಎಣ್ಣೆ ಕಾದೈತಿ. ಈಗ ಇದನ್ನ ತೆಗೆದು ಪೂರಿನ ನಾವು ಹಾಕೊಳ್ಳೋಣ್ರಿ. ಅಷ್ಟು ಬಾಳ್ಗಿ ದೊಡ್ಡದಿರ್ತೈತಿ, ಅಷ್ಟು ಕನ್ವೀನಿಯೆಂಟ್ ಆಗಿ ನೀವು ದೊಡ್ಡ ದೊಡ್ಡ ಹಾಕೋಬೋದ್ರಿ.
ಈ ಥರ ಹಿಂಗೆ ಬಿಡ್ರಿ, ಇಲ್ಲ ಹಿಂಗೆ ಸೈಡಿಂದನೂ ಹಿಂಗೆ ಬಿಡ್ಬೋದು. ಇಷ್ಟ ಹಾಕ್ಬೇಕು ಅಷ್ಟ ಹಾಕ್ಬೇಕು ಅನ್ನೋದು ಏನಿಲ್ರಿ. ಅದು ಕಾದೈತೆ ಅಂತ ಅಂದಮೇಲೆ ನೋಡ್ರಿ ತಾವ ಎದ್ ಬಿಡ್ತಾವು ಮ್ಯಾಲೆ. ಇದೆಲ್ಲ ಸ್ವಲ್ಪ ಕಾದೈತಿ ಅಂದಮೇಲೆ ಸ್ವಲ್ಪ ಅವಾಗ ಲೋ ಫ್ಲೇಮ್ನಾಗ ಇಟ್ಕೋರಿ. ಈ ಥರ ಹಿಂಗೆ ರೆಡ್ ಬರುತ್ತಲ್ಲ, ಅವಾಗ ನಿಮ್ಗೆ ಗೊತ್ತಾಕೈತಿ ಎಣ್ಣೆ ಭಾಳ ಕಾದೈತಿ ಅಂತ ಹೇಳಿ. ಅವಾಗ ನೀವು ಒಂದು ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೊಳ್ರಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನನ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಅತಿ ಹೆಚ್ಚು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಿಮ್ಮ ಸಪೋರ್ಟ್ ನನಗೆ ಯಾವಾಗೂ ಇರಲಿ ಅಂತ ನಾನು ಹೇಳಿ ಕೇಳ್ಕೊತೀನಿ ರೀ. ಪುಡಿ ಪುಡಿ ಆಗಿರ್ತಾವೆ ನೋಡ್ರಿ ಪುರಿ, ಅವನು ವೇಸ್ಟ್ ಮಾಡಬೇಡ್ರಿ, ಅವನು ಕರ್ಕೋರಿ. ನಾನು ಅದಕ್ಕೂ ಒಂದು ವೇ ಹೇಳ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಫುಲ್ ಅದನ್ನ ಲೋ ಫ್ಲೇಮ್ನಾಗ ಇಟ್ಟು ಕರೀರಿ. ಈ ಎರಡು ಭಾಗ ಮಾಡಿ ಮಸಾಲೆ ಹಾಕ್ತೀನಲ್ರಿ, ಈಗ ನಾ ನಿಮ್ಗೆ ತೋರಿಸ್ತೀನಿ ಹೆಂಗೆ ಅಂತ ಹೇಳಿ. ಅದಂತೂ ಸುಮ್ಮನೆ ಅಡ್ಡಾಡ್ಕೊಂತನ ತಿನ್ಬೋದು, ಅಷ್ಟು ಟೇಸ್ಟ್ ಆಗ್ತೈತ್ರಿ. ಇಲ್ಲಿಗೆ ನಂದು ಪುರಿ ಕರ್ಕೊಳ್ಳೋ ಅಂಥದ್ದು ಕ್ಲೋಸ್. ಈಗ ಮಸಾಲೆ ಯಾವ ಥರ ಫಿಲ್ ಮಾಡ್ಬೇಕು ಅಂತ ಹೇಳಿನೂ ನೋಡ್ಬೋದ್ರಿ. ಫಿಲ್ ಮಾಡೋದೇನು ತೋರಿಸೋ ಅವಶ್ಯಕತೆ ಇಲ್ಲ, ಬೇಕನ್ನೋರು ಇಲ್ಲಿ ತನಕ ನೋಡಿ ವಿಡಿಯೋ ಸ್ಕಿಪ್ ಮಾಡಿರಿ. ಇಷ್ಟು ಕರ್ಕೊಂಡೇನಿ ಫುಲ್ಲು. ಇದು ಒಂದು 3ರಿಂದ 4 ಜನಕ್ಕೆ ಆಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಬಂದಾವಂದ್ರೆ ಅಷ್ಟು ಮಸ್ತ್ ಬಂದವ್ರಿ. ಈಗ I am waiting to eat. ಈ ಪ್ಲೇಟ್ ಒಳಗೆ ಎಷ್ಟು ಹಿಡಿತೈತೆ ನಾನು ಅಷ್ಟು ತೊಗೊಂಡೇನಿ. ಇಲ್ಲಾರು ಒಡ್ಕೊಳ್ರಿ, ಇಲ್ಲಾದ್ರೂ ಒಡ್ಕೊಳ್ರಿ, ಎರಡು ಕಡೆನೂ ತೋರಿಸ್ತೀನಿ. ಈಗ ಈ ಥರ ಇದನ್ನು ಪ್ರೆಸ್ ಮಾಡ್ಕೋಬೇಕ್ರಿ. ಇಷ್ಟು ಪೂರಿನ ನಾನು ಮಾಡ್ಕೊಂಡೇನ್ರಿ. ಕಲಸಿಟ್ಕೊಂಡಿರುವಂಥ ಆಲೂಗಡ್ಡಿ ಫಿಲ್ ಮಾಡೋದು. ಬೇಯಿಸಿ ಇಟ್ಕೊಂಡಿರೋಂಥ ಕಡ್ಲಿಕಾಳು ಅವನ್ನ ಹಿಂಗೆ ಎರಡೆರಡು ಹಾಕ್ಕೋಬೇಕ್ರಿ. ಎರಡರ ಹಾಕೋರಿ, ನಾಲ್ಕರ ಹಾಕೋರಿ, ಫುಲ್ ತಿನ್ನೋರಿದ್ರು ಫುಲ್ಲರ ಹಾಕೋರಿ. ಹಿಂಗೆ ಫಿಲ್ ಮಾಡ್ಬೇಕು. ಈಗ ಪಾನಿ ರೀ, ನಮ್ಮ ಪಾನಿಪುರಿ ರೆಡಿ ಟು ಈಟ್. ಒಂದ್ರೊಳಗೆ ಎರಡೆರಡು ಭಾಗ ಮಾಡಿ ಇಟ್ಟಿದ್ನಲ್ಲ, ಅದು ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿ. ಇದಂತೂ ಅಷ್ಟು ಸೂಪರ್ ಆಗುತ್ತೆ. ನೀವು ಪಾನಿಪುರಿ ಬಿಡ್ತೀರಿ, ಇದನ್ನ ತೊಗೊಂತೀರಿ. ಆಲೂಗಡ್ಡಿನ ಈ ಥರ ಒರೆಸ್ಕೋಬೇಕ್ರಿ. ಕೆಂಪು ಖಾರ, ನಾವು ಇದನ್ನ ಅಚ್ಚ ಖಾರ ಅಂತಲೂ ಕರಿತೀವಿ. ಇದನ್ನ ಈ ಎರಡು ಬೆರಳಿಂದ ಇಲ್ಲಿ ತಗೋರಿ, ತಗೊಂಡು ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕೋರಿ. ಇಷ್ಟ ಸಾಕ್ರಿ. ಇದಕ್ಕೇನೋ ಮತ್ತೆ ಡೆಕೋರೇಟ್ ಮಾಡಬೇಡ್ರಿ, ಕೊತ್ತಂಬರಿ ಅದು ಇದು ಅಂತ ಹೇಳಿ. ಇದು ಸೂಪರ್ ಆಗುತ್ತೆ. ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನನ್ನ ಪಾನಿಪುರಿ ಮಾಡುವಂತಹ ವಿಧಾನ ಆ್ಯಂಡ್ ನಾನು ಮಾಡ್ಕೊಳ್ಳುವಂತಹ ವಿಧಾನ ಸೂಪರ್ ಅಂದ್ರೆ ಸೂಪರ್ ಅಲ್ಟಿಮೇಟ್ ಟೇಸ್ಟ್ ಆಕೈತ್ರಿ. ಒಂದು ಸತಿ ನಾನು ಮಾಡೋ ವಿಧಾನನ ನೀವು ಟ್ರೈ ಮಾಡಿರಿ. ಆಮೇಲೆ ಯಾರೆಲ್ಲ ನೀವು ಮಾಡ್ತಿದ್ದೀರಾ ಆಲ್ರೆಡಿ, ನೀವು ಹೆಂಗೆ ಮಾಡ್ತಿದ್ದೀರಾ ಅಂತ ಕಮೆಂಟ್ಸ್ ಮಾಡಿ. ಆಮೇಲೆ ನಾನು ಮಾಡುವಂಥದ್ದು ಒಂದ್ಸತಿ ಟ್ರೈ ಮಾಡಿರಿ. ಒಂದನ್ನು ನಾನು ಪಾನಿಪುರಿ ಎತ್ಕೊಂಡು ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ. ಪಾನಿನ ಹಾಕೋತೀನಿ ರೀ, ಇಲ್ಲೈತಲ್ರಿ, ಈ ಪಾನಿನ ಇದಕ್ಕೆ ಹಾಕ್ತೀನಿ. ಸೂಪರ್ ಟೇಸ್ಟ್ ಆಗೈತಿ. ಉಪ್ಪು ಖಾರ ಹುಳಿ ಎಲ್ಲನೂ ಸಖತ್ ಟೇಸ್ಟ್ ಆಗೈತಿ. ನನಗಂತೂ ಇನ್ನೊಂದು ತೊಗೊಬಿಡ್ತೀನಿ ರೀ. ನನಗಂತೂ ಎರಡು ತಿಂದಾದ್ಮೇಲೆ ಇನ್ನೂ ಮಾತು ಬರ್ತಾ ಇಲ್ಲ, ಈಗ ಹೆಂಗೆ ಮಾತಾಡಬೇಕು ಅಂತ ಹೇಳಿ. ಸೊ ಇದು ಬಂದು ಒಂದನೇ ಕ್ಲಿಪ್ಪು ಯಾವ ಥರ ಅಂತ ಹೇಳಿ ನಾನು ನಿಮ್ಗೆ ತೋರಿಸಿದೆ. ಸೆಕೆಂಡ್ ರೌಂಡ್ ಮಾಡಿದ್ನಲ್ಲ ಅದನ್ನ ಟೇಸ್ಟ್ ನೋಡೋಣ್ರಿ ಹೆಂಗೈತೆ ಅಂತ ಹೇಳಿ. ಇದಕ್ಕೇನು ಪಾನಿ ಹಾಕ್ಕೊಳಂಗಿಲ್ಲ ರೀ, ಇದನ್ನ ಹಿಂಗೆ ಟೇಸ್ಟ್ ಮಾಡೋದು. ಆಲ್ರೆಡಿ ನೋಡ್ಬೋದು ನೀವು, ಈವ್ನಿಂಗ್ ಆಗೈತಿ, ಮಳಿ ಬೇರೆ ಮೈಸೂರೊಳಗೆ ಹೆವಿ ಮಳಿ. ಸೊ ಅದಕ್ಕೆ ನಾನು ಪ್ಲ್ಯಾನ್ ಮಾಡಿದೆ ನೋಡೋಣ ಇದನ್ನ ಮಾಡೋಣ ಅಂತ ಹೇಳಿ. ನಂಗೆ ಈ ಮಳಿ ಆಗಿದ್ದಕ್ಕೂ ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡ್ರಿ. ಆರ್ ವೀಕ್ಷಕರೇ, ಡೈಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ತಿದ್ರ ನನ್ನ ಚಾನಲ್ಗೆ, ನನಗೆ ತುಂಬ ಖುಷಿ ಕೊಡ್ತಾ ಇದೆ. ಆಮೇಲೆ ಇನ್ನೂ ಹೆಚ್ಚೆಚ್ಚು ವಿಡಿಯೋನ ನಾನು ಅಪ್ಲೋಡ್ ಮಾಡಬೇಕು ಅಂತ ನನಗಿನ್ನೂ ಥಾಟ್ ಬರತೈತಿ. ಯಾರೆಲ್ಲ ನನ್ನ ಹೊಸಬರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿದ್ರ ಅವ್ರಿಗೆಲ್ಲ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಆ್ಯಂಡ್ ಅವ್ರಿಗೂ ಸಹಿತ once again welcome back to my NaguSkyline channel ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಚಾಟ್ಸ್ನೊಂದಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you, bye bye.